ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದ ಆ ಮೂರು ಜನ ಸಹಾಯಕ ಅರ್ಚಕರಿಗೆ ಸಂಬಂಧಪಟ್ಟ ಹಾಗೆ ಏನು ಅಧಿಕಾರಿಗಳ, ಕೆಲವು ನೌಕರರ ಶ್ರಮ ಏನಿತ್ತು, ಆ ಶ್ರಮದ ಪ್ರತಿಫಲವಾಗಿ ಎಕ್ಸಾಮ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಮುಜರಾಯಿ ಅಧಿಕಾರಿಗಳನ್ನ ಶ್ಲಾಘನೆ ಮಾಡುವಂತ ಕಾಲಘಟ್ಟದಲ್ಲಿ ಆ ಒಂದು ನಿರ್ಣಯ ಬಂದು ನಿಂತಿತ್ತು. ಆ ನಿರ್ಣಯಕ್ಕೆ ಒಂದು ರೀತಿ ತುಂಬಿದ ಹಾಲಿಗೆ ಒಂದು ರೀತಿ ಹುಳಿ ಹಿಂಡೋ ರೀತಿಯಲ್ಲಿ ಈ ಅಭಿಲಾಷ್ ಅನ್ನುವಂಥ ವ್ಯಕ್ತಿ ಏನ್ ಸೆಲೆಕ್ಟ್ ಆಗಿದ್ರು, ನಾನು ಕೆಲಸ ಮಾಡೋದಿಲ್ಲ ಅಂತ ಬರ್ಕೊಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ, ಕಳೆದ ಆರೇಳು ವರ್ಷಗಳಿಂದ ಶ್ರೀಧರಿಂದ ಇವತ್ತಿನ ಕೆಲವು ವಾಮಮಾರ್ಗಿಗಳವರೆಗೆ ಎಲ್ಲರನ್ನೂ ದುರುಪಯೋಗಪಡಿಸಿಕೊಂಡು ವ್ಯವಸ್ಥೆಯನ್ನ ಎಷ್ಟು ಹಾಳು ಮಾಡಬೇಕು ಅಷ್ಟೆಲ್ಲ ಹಾಳು ಮಾಡಿ ಅಧಿಕಾರಿಗಳಿಗೆ, ಇಲಾಖೆಗೆ ಮುಜುಗರ ಮಾಡುವಂತ ಕೆಲಸ ಮಾಡ್ತಾ ಇವತ್ತು ನನಗೆ ಕೆಲಸ ಬೇಡ ಅಂತ ಹೇಳಬೇಕಾದ್ರೆ ಬಹಳ ಆಶ್ಚರ್ಯ ಆಗುತ್ತೆ. ಇದನ್ನ ಆ ವ್ಯಕ್ತಿನ ಶ್ಲಾಘನೆ ಮಾಡುವಂತ ವಿಷಯ ಅಲ್ಲ, ಸ್ವಾರ್ಥದ ಹಿನ್ನೆಲೆಯಲ್ಲಿ ಈತ ನನಗೆ ಕೆಲಸ ಬೇಡ ಅಂತ ಬರ್ಕೊಟ್ಟಿರೋದು. ಈ ಅಭಿಲಾಷ್ ಅವರನ್ನ ದೇವಾಲಯದಲ್ಲಿ ಇಟ್ಕೊಳ್ಳೋದ್ರಲ್ಲಿ ಅರ್ಥವೇ ಇಲ್ಲ. ದೇವಾಲಯದಲ್ಲಿ ತನ್ನ ತಂದೆ ನಿವೃತ್ತಿ ಆಗ್ತಾರೆ, ನಾನು ಬರ್ತಿದ್ದೀನಿ ಅಂತ ಹೇಳುವಂಥದ್ದಾಗ್ಲಿ, ಅಥವಾ ಆಂಜನೇಯ ದೇವಾಲಯ ಈಗ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಆಮೇಲೆ ಬಂದು ಅರ್ಜಿ ಹಾಕ್ತೀನಿ ಅನ್ನುವಂಥದ್ದಾಗ್ಲಿ, ಯಾರು ಪುರೋಹಿತರ ಸಂಖ್ಯೆ ಕಡಿಮೆ ಇದೆ, ನಾನು ಬಂದು ಸೇರ್ಕೊಳ್ತೀನಿ, ನಾನು ಬಂದು ಒಂದು ಸ್ವಲ್ಪ ಪಾರ್ಟ್ ಟೈಮ್ ಮಾಡ್ತೀನಿ ಅನ್ನೋದಾಗ್ಲಿ, ಅಥವಾ ನನ್ನ ತಂದೆಗೆ ಸಹಾಯ ಮಾಡ್ತೀನಿ ಅಂತ ಬರೋದಾಗ್ಲಿ, ಅಥವಾ ಯಾವುದೋ ಹೋಮ ಹವನಾದಿಗಳು ನಡೆಯುತ್ತೆ, ಅಲ್ಲಿ ನಾನು ಬಂದು ಏನೋ ಒಂದು ಕೆಲಸ ಮಾಡ್ತೀನಿ ಅನ್ನೋದಾಗ್ಲಿ, ಈ ರೀತಿ ಯಾವ ಕೆಲಸವನ್ನು ಆ ವ್ಯಕ್ತಿಯಿಂದ ಅಪೇಕ್ಷೆ ಪಡಬಾರದು ಮುಜರಾಯಿ ಇಲಾಖೆ. ಅಷ್ಟು ಮಾತ್ರ ಅಲ್ಲ, ಮುಜರಾಯಿ ಇಲಾಖೆಯಲ್ಲಿ ಯಾವುದೇ ದೇವಾಲಯಕ್ಕೆ ಅರ್ಚಕರ ಅರ್ಜಿ ಆಹ್ವಾನ ಮಾಡಿದ್ರೆ ಈ ವ್ಯಕ್ತಿ ಬನಶಂಕರಿ ಮಾತ್ರ ಅಲ್ಲ, ಯಾವುದೇ ದೇವಾಲಯಗಳಿಗೆ ಅರ್ಜಿಯನ್ನು ಹಾಕಬಾರದು. ಈ ವ್ಯಕ್ತಿಯನ್ನ ಮುಜರಾಯಿ ಇಲಾಖೆಯ ದೃಷ್ಟಿಯಿಂದ ಬ್ಲಾಕ್ ಲಿಸ್ಟ್ ಸೇರಿಸಬೇಕು ಅಂತೇಳಿ ಮಾನ್ಯ ಆಯುಕ್ತರಿಗೆ ಮತ್ತು ಕಾರ್ಯದರ್ಶಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೀನಿ.